ಒಂದಷ್ಟು ರೂಮರ್ಸ್ ಅಂದರೆ ನೀವಿನ್ನೂ ಈ ವಿಚಾರವನ್ನು ಕ್ಲಾರಿಫೈ ಮಾಡಿರಲಿಲ್ಲ. ಆಗ ಸೋಷಿಯಲ್ ಮೀಡಿಯಾದಲ್ಲಿರಬಹುದು, ಜನ ಇರಬಹುದು, ಸೊ ಅವ್ರ ತಂದೆಗೇನೋ ಆಗಿದೆ, ಅವ್ರ ತಂದೆ ಇನ್ನಿಲ್ಲ ಅನ್ನೋ ಮಾತುಗಳೆಲ್ಲ ಕೇಳಿಬಂತು. ಅದು ನಿಮ್ಮ ಮನಸ್ಸಿಗೆ ಎಷ್ಟು ನೋವಾಯಿತು ಅಂತ?
ಮೇಡಮ್, ಆ್ಯಕ್ಚುಲಿ ಹೊರಗಡೆ ಬಂದಾಗ ನನ್ನ ಕೈಯಲ್ಲಿ ಮೊಬೈಲ್ ಸಿಕ್ಕಿತ್ತು ನನಗೆ.
ಹ್ಮ್
ನಾನು ನೋಡ್ತಾ ಇದ್ದಾಗ ನನಗೆ ಒಂಥರ, ನಾನು ಪ್ರೋಟೋಕಾಲಲ್ಲಿದ್ದೆ ಆವಾಗ, ಯಾವುದೇ ಥರದ ಸ್ಟೇಟ್ಮೆಂಟ್ ಕೊಡೋ ಪರಿಸ್ಥಿತಿಯಲ್ಲಿ ಇರಲಿಲ್ಲ.
ಹ್ಮ್
ನೋಡಿದೆ ನನಗೊಂಥರ ಅಯ್ಯೋ ಏನು ಇವ್ರು ಹಿಂಗೆಲ್ಲ ಸುದ್ದಿ ಕೊಡ್ತಾ ಇದ್ದಾರಲ್ಲ
ಹ್ಮ್ ಹ್ಮ್
ಅಂತಂದಾಗ ನೆಕ್ಸ್ಟ್ ಡೇನೇ ನಮ್ಮ ತಂದೆ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ.
ಹೌದು.
ನಾನು ತುಂಬ ಚೆನ್ನಾಗಿದ್ದೇನೆ ರೀ, ಏನಾಗಿಲ್ಲ ರೀ ನನಗೆ ಅಂತ ನಮ್ಮ ತಂದೆ ಸ್ಟೇಟ್ಮೆಂಟ್ ಕೊಡ್ತಾರೆ.
ಹ್ಮ್ ಹ್ಮ್ ನಿಜ ನಿಜ
ಹೇಗಿರುತ್ತೆ ಅಂದರೆ, ಅದನ್ನು ಯಾರು ಮಾಡಿದ್ರು ಅಂತ ನನಗೆ ಗೊತ್ತಿಲ್ಲ, ಬಟ್ ಅವ್ರು ಯಾರೋ ನಮ್ಮವ್ರು ಆಗಿರ್ತಾರೆ, ಹೊರಗಡೆಯವ್ರು ಯಾರೂ ಮಾಡೋಕ್ಕೆ ಸಾಧ್ಯ ಇಲ್ಲ.
ಹ್ಮ್
ಅವ್ರಿಗೂ ಒಳ್ಳೇದಾಗಲಿ ಅಂತ ಹೇಳ್ತೀನಿ ನಾನು.
ಹ್ಮ್
ಅಂದರೆ ಅವ್ರಿಗೇನೋ ಅದರಿಂದ ಖುಷಿ ಸಿಗೋದಾದರೆ, ಅದರಿಂದ ಅವ್ರಿಗೆ ಮನಸ್ಸಿಗೆ ಸಮಾಧಾನ ನೆಮ್ಮದಿ ಅನ್ನೋಂಗಿದ್ರೆ ಆ ಥರ ಸುದ್ದಿಗಳನ್ನ ಕೊಡ್ತಾರೆ. ನಾನು ಅವ್ರಿಗೆಲ್ಲರಿಗೂ ಒಂದೇ ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ ಮೇಡಮ್, ಸುದ್ದಿ ಕೊಡೋಕ್ಕಿಂತ ಮುಂಚೆ ಸತ್ಯ ಯಾವುದು ಸುಳ್ಳು ಯಾವುದು ಅಂತ ತಿಳ್ಕೊಬೇಕು.
ಹ್ಮ್ ಹೌದು.
ಸುಮ್ಮನೆ ಯಾವುದು ಸತ್ಯ ಸುಳ್ಳು ಅಂತ ತಿಳ್ಕೊಳ್ಳೋದ, ಸುಮ್ಮನೆ ಏನೇನೋ ಸುದ್ದಿಗಳು ಕೊಡ್ತಾರಲ್ಲ. ಇವತ್ತು ನನ್ನ ಸುದ್ದಿ ಕೊಟ್ಟಿರ್ಬೋದು, ನಾಳೆ ನಿಮ್ಮದು ಅದೇ ಥರ ಸುದ್ದಿ ಬರ್ಬೋದಲ್ಲ.
ನಿಜ.
ಅಂದರೆ ಬೇರೆಯವ್ರ ಮನೆ ಮೇಲೆ ಬೆಂಕಿ ಹಾಕಿ ಅದನ್ನು ಎಂಜಾಯ್ ಮಾಡೋ ಜಾಯಮಾನ ನಮ್ದು ಆಗಬಾರ್ದು ಮೇಡಮ್.
ನಿಜ.
ನಾನೇನೋ ಮಾಡೋಕ್ಕಿಂತ ಮುಂಚೆ, ನಾನೇನೋ ಒಂದು ಸುದ್ದಿ ಕೊಡೋಕ್ಕಿಂತ ಮುಂಚೆ ಫಸ್ಟ್ ನಾನೆಷ್ಟು ಕರೆಕ್ಟಾಗಿದ್ದೀನಿ, ಆ ಸುದ್ದಿ ಯಾವ್ದು ಸರಿ ತಪ್ಪು ಅನ್ನೋದನ್ನು ಕೂಲಂಕುಷವಾಗಿ ಚರ್ಚೆ ಮಾಡ್ಬೇಕು ಮೇಡಮ್. ಮೇಡಮ್, ಐದು ಬೆರಳು ಸಮ ಇದೆಯಾ?
ಇಲ್ಲ.
ಇಲ್ಲ. ಒಬ್ಬ ವ್ಯಕ್ತಿ ಇನ್ನೊಬ್ಬ ಇದ್ದಾಗಿದ್ದಿರ್ ಇರ್ತಾರ? ಇರಲ್ಲ.
ನೋ.
ನಾನು ಎಲ್ರಿಗೂ ಹೇಳೋದು ಒಂದೇ, ಮಾಡಿದವ್ರು ಯಾರೂ ಬೇರೆಯವರಲ್ಲ, ಎಲ್ಲ ನನ್ನ ಸ್ನೇಹಿತರುಗಳಾಗಿರ್ತೀರ.
ಹ್ಮ್
ನಿಮಗೂ ಒಳ್ಳೇದಾಗಲಿ ಜೀವನದಲ್ಲಿ. ನನಗೆ ಬಂದಿರೋ ಪರಿಸ್ಥಿತಿ ನಿಮಗೂ ಬರ್ಬೋದು ಒಂದು ಜೀವನದಲ್ಲಿ. ಒಳ್ಳೆ ಪಾಠ ಕಲಿಬೇಕು. ನಾನು ಎಲ್ರಿಗೂ ಒಂದು ಮಾತು ಭಾಳ ಚೆನ್ನಾಗಿದೆ ಮೇಡಮ್.
ಹ್ಮ್
ನನ್ನ ಜೀವನ ಪ್ರಾಣ ಕೊಡ್ತೀನಿ ಪ್ರಾಣ ಕೊಡ್ತೀನಿ ಅಂತಾರೆ. ಪ್ರಾಣ ಕೊಡೋದೇ ಬೇಡ ಮೇಡಮ್, ಯಾರಿಗ್ಯಾರು
ಯಾರು ಕೇಳೋದು ಇಲ್ಲ.
ಬೇಡವೇ ಬೇಡ.
ಹೌದು.
ಪ್ರಾಣಕ್ಕಿಂತ ಹೆಚ್ಚಾಗಿ ಜೊತೆಗೆ ನಿಂತ್ಕೊಳ್ಳಿ ಸಾಕು, ಪ್ರಾಣ ಕೊಟ್ಟದಕ್ಕಿಂತ ಜಾಸ್ತಿ.
ಹ್ಮ್ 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 ಅಂದರೆ
ನಾವು ಹೇಗಾಗಿದ್ದೀವಿ ಅಂದರೆ ಬಣ್ಣದ ಮಾತಿಗೆ ಮರಳಾಗಿಬಿಟ್ಟಿದ್ದೀವಿ.
ಹ್ಮ್ ಹೌದು, 100%.
ನನಗೆ ಬಿಗ್ ಬಾಸ್ ಮನೆ ಎಲ್ಲ ಕಲಿಸ್ಕೊಟ್ಟಿದೆ ಮೇಡಮ್.
ಹ್ಮ್ ಹ್ಮ್ ಹ್ಮ್
ನಾನು ಹೇಗಿದ್ದೆ ಅಂದರೆ ಒಂಥರ ಮಿಕ್ಸ್ ಚೌಚೌಬಾತಿಗಿದೆ, ಖಾರ ಸ್ವೀಟು ಖಾರ ಸ್ವೀಟು ಅಂತ.
ಹ್ಞೂ
ಇವಾಗ ಒಂದನ್ನು ಮಾತ್ರ ಆಗಬೇಕು ಮೇಡಮ್. ಯಾವತ್ತು ಒಂದು ಸುದೀಪ್ ಸರ್ ಯಾವತ್ತು ಹೇಳ್ತಾರೆ, ಬ್ಲ್ಯಾಕು ವೈಟು ಗ್ರೇ ಎರಡೂ ಕೂಡಿದ್ರೆ ಗ್ರೇ ಕಲರ್ ಆಗುತ್ತೆ, ಗ್ರೇ ಕಲರ್ ಆಗಬೇಡಿ, ಒಂದು ಬ್ಲ್ಯಾಕ್ ಆಗಿರಿ ಇಲ್ಲ ವೈಟ್ ಆಗಿರಿ ಅಂತ ಹೇಳ್ತಾರೆ.
ಹ್ಞೂ
ನಾನು ಒಂದನ್ನು ಮಾತ್ರ ಆಗಿದ್ದೀನಿ ಮೇಡಮ್ ಇವತ್ತು.
ಹ್ಞೂ
ಮುಂದಿನ ದಿನಗಳಲ್ಲಿ ಅದೇ ಥರ ಜೀವನ ಮಾಡಬೇಕು ಅಂದ್ಕೊಂಡಿದ್ರೆ ಮಾಡ್ತೀನಿ.
ಓಕೆ.
ಬಟ್ ಮಾಡಿದವ್ರಿಗೆಲ್ಲ ಒಳ್ಳೇದಾಗಲಿ ಮೇಡಮ್.
ಅಂದರೆ ಗೋಲ್ಡ್ ಸುರೇಶ್ ಅವರ ಫ್ರೆಂಡ್ಸೇ ಅವರು ಬಿಗ್ ಬಾಸ್ ಮನೆ ಒಳಗಡೆ ಇದ್ದಾಗ ಬಿಸ್ನೆಸ್ ಹಾಳು ಮಾಡಿದ್ರು ಅಂತನಾ, ಅವರೇ ಮೋಸ ಮಾಡಿದ್ರು ಅಂತನಾ? ಅಂದರೆ ನೀವು ಹೇಳ್ತಾ ಇದ್ರಿ ನನ್ನ ಫ್ರೆಂಡ್ಸಿಂದನೇ ನಾನು ಇಷ್ಟು ಮಟ್ಟಿಗೆ ಬೆಳೆಯೋದಕ್ಕೆ ಸಾಧ್ಯ, ಆ ಟೈಮಲ್ಲಿ ಅವರೇ ಹೆಲ್ಪ್ ಮಾಡಿದ್ದು ಅಂತ. ಈ ಟೈಮಲ್ಲಿ ಈ ರೀತಿ ಮಾಡಿದ್ದು ಕೂಡ ಫ್ರೆಂಡ್ಸಾ ಅಂತ ಏನಾಯಿತು ಅಂತ?
ಮೇಡಮ್, ಅವತ್ತು ನಿಂತಂಥ ಫ್ರೆಂಡ್ಸ್ಗಳೇ ಬೇರೆ, ಇವತ್ತು ನಿಂತಂಥವರೇ ಬೇರೆ.
ಈಗ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.